ಮಹಾಭಾರತದ ಯುದ್ಧದ ಕಾಲ, ಪಾಂಡವರು ವನವಾಸಕ್ಕೆ ಹೋದಾಗ ಶ್ರೀಕೃಷ್ಣ ಪರಮಾತ್ಮ ಯುಧಿಷ್ಠಿರನಿಗೆ ಹೇಳಿದಂತಹ ಮಾತು, ಈ ವರಸಿದ್ಧಿ ವಿನಾಯಕ ವ್ರತವನ್ನು ಮಾಡು, ಎಲ್ಲ ವಿಘ್ನಗಳು ಪರಿಹಾರವಾಗ್ತದೆ ಅಂಥೇಳಿ. ಆಗ ಯುಧಿಷ್ಠಿರ ಮತ್ತು ಕೃಷ್ಣರ ಸಂವಾದದಲ್ಲಿ ಬರತಕ್ಕಂತಹ ಮಾತು, ಈ ವ್ರತವನ್ನು ಮಾಡಿದರೆ ಏನು ಫಲ ಎನ್ನುವುದಾಗಿ ಶ್ರೀಕೃಷ್ಣ ಪರಮಾತ್ಮ ಹೇಳಿದಂತಹ ಮಾತು, ಸಿದ್ಧ್ಯಂತಿ ಸರ್ವಕಾರ್ಯಾಣಿ, ನಾವು ಮಾಡಲ್ಪಡತಕ್ಕಂಥ ಎಲ್ಲ ಕಾರ್ಯಗಳು ಸಿದ್ಧಿಯಾಗುತ್ತದೆ. ವಿಘ್ನೇಶಸ್ಯ ಪ್ರಸಾದತಃ, ಗಣಪತಿಯ ಅನುಗ್ರಹದಿಂದ ಅಂಥೇಳಿ. ವಿದ್ಯಾಕಾಮೋ ಭವೇತ್ ವಿದ್ಯಾ, ಒಬ್ಬ ವ್ಯಕ್ತಿಗೆ ವಿದ್ಯೆ ಬೇಕು ಅಂಥವನು ಗಣಪತಿಯನ್ನು ಆರಾಧನೆ ಮಾಡೋದ್ರಿಂದ ಸದ್ವಿದ್ಯೆಯು ಪ್ರಾಪ್ತಿಯಾಗ್ತದೆ. ಧನಕಾಮೋದ್ಭವೇದ್ಧನಂ, ಒಬ್ಬ ಧನಾರ್ಥಿ ಸಂಪತ್ತು ಬೇಕು ಎನ್ನುವುದ ಸಂಕಲ್ಪ ಇಟ್ಟರೆ ಅವನಿಗೆ ಧನವನ್ನು ಅನುಗ್ರಹ ಮಾಡ್ತಾನೆ. ಜಯಂಚ ಜಯಕಾಮಾಶ್ಚ, ಯುದ್ಧಕ್ಕೆ ಹೋಗಬೇಕು, ಯುದ್ಧವನ್ನು ಮಾಡಬೇಕು, ಯುದ್ಧದಲ್ಲಿ ಜಯಬೇಕು ಅಂಥೇಳಿ ಆದರೆ ಅವನು ಗಣಪತಿಯನ್ನು ಆರಾಧನೆ ಮಾಡಿದರೆ ಗಣಪತಿಯ ಅನುಗ್ರಹದಿಂದ ಜಯವು ಪ್ರಾಪ್ತಿಯಾಗ್ತದೆ. ಪುತ್ರಾರ್ಥಿ ಲಭೇತ್ ಸುತಾನ್, ಸಂತತಿ ಬೇಕು ಎನ್ನುವುದಾದರೆ ಗಣಪತಿಯನ್ನು ಆರಾಧನೆ ಮಾಡುವುದರಿಂದ ಸತ್ಸಂತತಿಯು ಪ್ರಾಪ್ತಿಯಾಗ್ತದೆ. ಪೂಜಕಸ್ಯ ಪ್ರಯತ್ನೇನ ಧನಂ ಅಕ್ಷಯಸ್ಯ ಭವೇತ್, ಈ ಗಣಪತಿಯನ್ನು ಆರಾಧನೆ ಮಾಡುವುದರಿಂದ ಸಂಪತ್ತು ಅಕ್ಷಯವಾಗ್ತದೆ ಎನ್ನುವುದಾಗಿ ಶ್ರೀಕೃಷ್ಣ ಪರಮಾತ್ಮ ಯುಧಿಷ್ಠಿರನಿಗೆ ಹೇಳಿದಂತಹ ಮಾತು. ಈ ಸಿದ್ಧಿವಿನಾಯಕ ವ್ರತವನ್ನು ಮಾಡಿದರೆ ನಮಗೆ ಏನು ಬೇಕೋ ಅದೆಲ್ಲವೂ ಪ್ರಾಪ್ತಿಯಾಗ್ತದೆ ಎನ್ನುವುದಾಗಿ ಶ್ರೀಕೃಷ್ಣ ಪರಮಾತ್ಮ ಯುಧಿಷ್ಠಿರನಿಗೆ ಸಂವಾದದ ಮುಖಾಂತರವಾಗಿ ಹೇಳಲ್ಪಟ್ಟಂತಹ ಮಾತು.